ನಮಸ್ಕಾರ. ಇದು ನವರಾತ್ರಿಯ ಮೊದಲ ದಿನ. ನಾವು ಪೂಜಿಸೋ Shylaputri ದೇವಿಯ ಬಗ್ಗೆ ಒಂದು ಚಿಕ್ಕ ನೋಟ. ಸ್ನೇಹಿತರೆ, ಕನ್ನಡ ಕಲೆಯ ನವರಾತ್ರಿಯ ನವದುರ್ಗೆಯರ ಸರಣಿಗೆ ನಿಮಗೆಲ್ಲ ಸ್ವಾಗತ. ಹಾಗಿದ್ರೆ ನವರಾತ್ರಿಯ ಮೊದಲ ದಿನ ಪೂಜೆಗೊಳ್ಳೋ ಈ Shylaputri ಯಾರು? ಆಕೆ ಪರ್ವತರಾಜ ಹಿಮವಂತನ ಮಗಳು. ನೋಡಿ, ದುರ್ಗೆಯ ಒಂಬತ್ತು ರೂಪಗಳಿವಲ್ಲ ನವದುರ್ಗೆಯರು ಅಂತ, ಅದರಲ್ಲಿ ಈಕೆಯೇ ಮೊದಲನೆಯವಳು. ಸ್ಥಿರತೆ ಮತ್ತು ಪ್ರಕೃತಿಯ ಶಕ್ತಿಯ ಸಂಕೇತ ಈಕೆ. ಈಗ ಮೂರು ಮುಖ್ಯ ವಿಷಯಗಳನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಆಕೆಯ ಹೆಸರು ಮತ್ತು ಹಿನ್ನೆಲೆ. ಶೈಲ ಅಂದ್ರೆ ಗೊತ್ತಲ್ಲ, ಪರ್ವತ. ಪುತ್ರಿ ಅಂದ್ರೆ ಮಗಳು. ಸೊ ಅಕ್ಷರಶಃ ಹಿಮಾಲಯದ ಮಗಳು. ಒಂದು ಕತೆ ಇದೆ ಕೇಳಿ. ಈಕೆ ಹಿಂದಿನ ಜನ್ಮದಲ್ಲಿ ದಕ್ಷನ ಮಗಳು ಸತಿಯಾಗಿದ್ಲಂತೆ. ತನ್ನ ಪತಿ ಶಿವನಿಗೆ ಅವಮಾನ ಆದಾಗ ಯಜ್ಞಕುಂಡಕ್ಕೆ ಹಾರಿ ದೇಹ ಬಿಟ್ಟು ಆಮೇಲೆ ಹಿಮವಂತನ ಮಗಳಾಗಿ ಹುಟ್ಟಿ ಪಾರ್ವತಿ ಅಂತ ಹೆಸರು ಪಡೆದು ಮತ್ತೆ ಶಿವನನ್ನೇ ಸೇರಿದ್ಲು ಅಂತ ಪುರಾಣ ಹೇಳುತ್ತೆ. ಎರಡನೇದಾಗಿ ಆಕೆಯ ರೂಪ ಹೇಗಿರುತ್ತೆ ಮತ್ತು ಅದರ ಮಹತ್ವ ಏನು? Shylaputri ವೃಷಭ ಅಂದ್ರೆ ನಂದಿ ಆ ಗೂಳಿ ಮೇಲೆ ಕೂತಿರ್ತಾಳೆ. ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲ ಹಿಡ್ದಿರ್ತಾಳೆ. ಈ ರೂಪ ನೋಡಿದ್ರೇನೆ ಶುದ್ಧತೆ, ದೃಢ ಸಂಕಲ್ಪ, ತಾಳ್ಮೆ ಎಲ್ಲ ನೆನ್ಪಾಗುತ್ತೆ ಅಲ್ವಾ? ನಮ್ಮ ಆಧ್ಯಾತ್ಮಿಕ ಪಯಣಕ್ಕೆ ಬೇಕಾದ ಅಡಿಪಾಯ ಅಂದ್ರೆ ನಮ್ಮ ಶರೀರದ ಮೂಲ ಶಕ್ತಿ ಕೇಂದ್ರ ಮೂಲಾಧಾರ ಚಕ್ರವನ್ನ ಈಕೆ ಪ್ರತಿನಿಧಿಸುತ್ತಾಳೆ. ಮೂರನೇದಾಗಿ ಪೂಜೆ ಹೇಗೆ ಮಾಡ್ತಾರೆ? ನವರಾತ್ರಿಯ ಮೊದಲನೇ ದಿನ ಭಕ್ತರು ಶೈಲಪುತ್ರಿಯನ್ನ ಪೂಜಿಸ್ತಾರೆ. ಆಕೆಗೆ ತುಂಬಾ ಶ್ರದ್ಧೆಯಿಂದ ಶುದ್ಧ ತುಪ್ಪ, ಸಿಹಿ ತಿಂಡಿಗಳನ್ನೆಲ್ಲ ಅರ್ಪಿಸ್ತಾರೆ. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಮ್ ಈ ತರಹದ ಮಂತ್ರಗಳನ್ನ ಹೇಳ್ತಾ ಜೀವನದಲ್ಲಿರೋ ಅಡೆತಡೆಗಳೆಲ್ಲ ಹೋಗ್ಲಿ, ಒಳ್ಳೆ ಆರೋಗ್ಯ, ಸಮೃದ್ಧಿ ಸಿಗ್ಲಿ ಅಂತ ಬೇಡ್ಕೋತಾರೆ. ಒಟ್ನಲ್ಲಿ ಹೇಯೋದಾದ್ರೆ ಶೈಲಪುತ್ರಿಯು ನವರಾತ್ರಿಯ ಒಂದು ಗಟ್ಟಿಯಾದ ಶಕ್ತಿಯುತ ಆರಂಭವನ್ನ ಮತ್ತು ಪ್ರಕೃತಿಯ ಆ ಅಚಲವಾದ ಸ್ಥಿರತೆಯನ್ನ ಸೂಚಿಸುತ್ತಾಳೆ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.